ಇದು ಫಸ್ಟ್ ಆಫ್ ಆಲ್ ಈ ತಪ್ಪು ಕಲ್ಪನೆ ಇದೆ. ನಾನು ಯಾವತ್ತೂ ಕೂಡ R S S ban ಮಾಡಲಿ ಮಾಡಿ ಅಂತ ಹೇಳೇ ಇಲ್ಲ.
ಇಲ್ಲ ಸರ್, ಈಗ ನೀವು ಅನುಮತಿ ತಗೊಳ್ಳೋ ತನಕನೂ ಇದು ಬಂದಿದೆ. ಈಗ ಮೊದಲೆಲ್ಲ ಮಾಹಿತಿ ಕೊಡ್ತಾ ಇದ್ರೆ, ಈಗ ಅನುಮತಿ ಕೇಳತಾ ಅಂತ ಬಂದಿದೆ. ಅನುಮತಿ ಕೇಳಿದಾಗ್ಲೂ ಕೊಡದೇ ಇಲ್ಲ ಅಂದಾಗ ಸಹಜವಾಗಿ ಆ ಥರದೊಂದು.
ಅ- ಇಲ್ಲ ಅನುಮತಿ ಯಾವಾಗ ಕೊಡ್ತಾರೆ ಇವರೇ? ವಾತಾವರಣ ಸರಿಯಾಗಿದ್ರೆ ಅನುಮತಿ ಕೊಡ್ತಾರಲ್ವಾ?
ಅದೇ ಸರ್, ಈಗ ಈಗ ಜಿಲ್ಲಾಡಳಿತ ಪ್ರತ್ಯೇಕವಾಗಿ ಅವಕಾಶ ಮಾಡಿಕೊಡೋಕ್ಕೂ ಅವಕಾಶ ಆಗ್ತಾ ಇಲ್ವಾ?
ಈಗ ಒಂದು ನಿಮಿಷ, ಕಾನೂನು ಕಾನೂನು ಸುವ್ಯವಸ್ಥೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ಯಾರ ಜವಾಬ್ದಾರಿ? ಯಾರ ಜವಾಬ್ದಾರಿ? ಸರ್ಕಾರದ ಜವಾಬ್ದಾರಿ. ಈಗ ನೀವು ನೀವು ಒಂದು ಪರ್ಮಿಷನ್ ಕೇಳಿರ್ತೀರ, ನಾನು ಒಂದು ಪರ್ಮಿಷನ್ ಕೇಳ್ತಾರೆ. ನಮ್ಮಿಬ್ಬರು ಪರ್ಮಿಷನಲ್ಲಿ ಸಂಘರ್ಷ ಇದ್ದರೆ ನಾನು ಕೊಡೋದಿಲ್ಲ ಸರ್. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ
ಅಲ್ಲ ಸರ್, ಈಗ ಸಂಘರ್ಷ ಆಗದೆ ಇರಂಗ್ ಪ್ರತ್ಯೇಕವಾಗಿ ಅವಕಾಶ ಮಾಡ್ಕೊಡಕ್ ಅವಕಾಶ ಇದೆಯಲ್ಲ.
ಮಾಡಲಿ, ಯಾರು ಬೇಡ ಇಲ್ಲ, ಯಾರು ಬೇಡ ಅಂತ ಇದ್ದಾರೆ ಅಂತ ವಾತಾವರಣ ಸೃಷ್ಟಿ ನಿರ್ಮಾಣ ಮಾಡಲಿ. ಆರ್ ಎಸ್ ಎಸ್ನವರು ಶಾಂತಿಯುತವಾದಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಮಾಡಲಿ, ಯಾರು ಬೇಡ ಅಂದಿದ್ದಾರೆ? ಇದು ಫಸ್ಟ್ ಆಫ್ ಆಲ್ ಈ ತಪ್ಪು ಕಲ್ಪನೆ ಇದೆ. ನಾನು ಯಾವತ್ತೂ ಕೂಡ R S S ban ಮಾಡಲಿ ಮಾಡಿ ಅಂತ ಹೇಳೇ ಇಲ್ಲ. ಕೆಲವು ಚಟುವಟಿಕೆಗಳು ಸಾರ್ವಜನಿಕರ ವ್ಯಾಪ್ತಿನಲ್ಲಿ ನಡಿಬಾರ್ದು, ಸರ್ಕಾರದ ಏನೋ ಆವರಣಗಳು ನಡಿಬಾರ್ದು. I still stand by it. ಅದಕ್ಕೆ ಗೌರ್ಮೆಂಟ್ ಆದೇಶ ಬಂದಿದೆ. ಬೆಂಗಳೂರಿನಲ್ಲಿ ಏನಿತ್ತು ಆದೇಶ ಅದನ್ನೇ ಬೇರೆದು ಬಂದಿದೆ, ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಬಂದಿದೆ ಅಷ್ಟೇ ಅಲ್ವಾ? So will appeal.